ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L mega auction day one ಈಗ ಕಂಪ್ಲೀಟ್ ಆಗಿ ನಿನ್ನೆ ಮುಕ್ತಾಯಿತು. ಈ ಬಳಿಕ ಯಾವ ತಂಡದ ಹತ್ರ ಎಷ್ಟು ಪರ್ಸ್ ವ್ಯಾಲ್ಯೂ ಇದೆ, ಇನ್ನು ಅದೇ ಥರ ಆರ್ ಸಿ ಬಿ ತಂಡದ ಹತ್ರ ಎಷ್ಟು ಉಳ್ಕೊಂಡಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಸಿ ಎಸ್ ಕೆ ತಂಡದ ಪರ್ಸ್ ವ್ಯಾಲ್ಯೂ ನೋಡೋದಾದರೆ ಹದಿನೈದು ಪಾಯಿಂಟ್ ಅರವತ್ತು ಕೋಟಿ ರೂಪಾಯಿ ಇದೆ. ಅಂದರೆ ಇನ್ನೂ ಏನಪ್ಪ ಅಂದರೆ ಇವರು ಹದಿಮೂರು ಸ್ಲಾಟ್ ಇವರಿಗೆ ಇದೆ. ನಾಲ್ಕು ಓವರ್ಸೀಸ್ ಸ್ಲಾಟ್ ಕೂಡ ಇವ್ರಿಗೆ ಇಲ್ಲಿ ಕಾಣ್ತದೆ. ಇನ್ನು ಎಮ್ ಐ ನೋಡೋದಾದರೆ ಎಮ್ ಐ ತಂಡ ಕೂಡ ಇಪ್ಪತ್ತಾರು ಪಾಯಿಂಟ್ ಹತ್ತು ಕೋಟಿ ರೂಪಾಯಿಯನ್ನು ಉಳಿಸ್ಕೊಂಡಿದೆ. ಡೇ ಟುಗೆ ಇವರು ಇಪ್ಪತ್ತಾರು ಕೋಟಿ ರೂಪಾಯಿ ಇಟ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಹದಿನಾರು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಏಳು ಓವರ್ಸೀಸ್ ಸ್ಲಾಟ್ಸ್ ಕೂಡ ಇವರಿಗೆ ಇದೆ. ಕೆ ಕೆ ಆರ್ ತಂಡದ ಪರ್ಸ್ ವ್ಯಾಲ್ಯೂ ನೋಡೋದಾದರೆ ಹತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ಇವರ ಹತ್ರ ಉಳ್ಕೊಂಡಿದೆ. ಅಂದರೆ ಹದಿಮೂರು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಇನ್ನು ಮೂರು ಓವರ್ಸೀಸ್ ಸ್ಲಾಟ್ಸ್ ಕೂಡ ಇವರ ಹತ್ರ ಇದೆ ಅಂತ ಹೇಳ್ಬೋದು. ಇನ್ನು ಎಸ್ ಆರ್ ಎಚ್ ನೋಡೋದಾದರೆ S R H five point fifteen crore purse remaining ಇದೆ ಅಂತ ಹೇಳ್ಬೋದು. ಇನ್ನು ಹನ್ನೆರಡು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಫೋರ್ ಓವರ್ಸೀಸ್ ಸ್ಲಾಟ್ ಕೂಡ ಇವರ ಹತ್ರ ಇದೆ. ಜಿ ಟಿ ತಂಡದ ಪರ್ಸ್ ವ್ಯಾಲ್ಯೂ ನೋಡೋದಾದರೆ ಹದಿನೇಳು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಇಟ್ಕೊಂಡು ಆಕ್ಷನ್ಗೆ ಡೇ ಟುಗೆ ಬರ್ತಾ ಇದ್ದಾರೆ. ಇನ್ನು ಹನ್ನೊಂದು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಐದು ಓವರ್ಸೀಸ್ ಸ್ಲಾಟ್ಸ್ ಇವರ ಹತ್ರ ಇನ್ನೂ ಇದೆ. ಇನ್ನು ಆರ್ ಆರ್ ನೋಡಿದ್ರೆ ರಾಜಸ್ಥಾನ ರಾಯಲ್ಸ್ ತಂಡ ಕೂಡ ಹದಿನೇಳು ಪಾಯಿಂಟ್ ಮೂವತ್ತ ಐದು ಕೋಟಿ ರೂಪಾಯಿ ಪರ್ಸ್ ವ್ಯಾಲ್ಯೂವನ್ನು ಇಟ್ಕೊಂಡಿದೆ. ಅಂದರೆ ಹದಿನಾಲ್ಕು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ನಾಲ್ಕು ಓವರ್ಸೀಸ್ ಪ್ಲೇಯರ್ಸ್ಗಳು ಇವ್ರ ಹತ್ರ ಬರ್ತಾರೆ. ಇನ್ನು ಪಿ ಬಿ ಕೆ ಎಸ್ ಹತ್ರ ಇಪ್ಪತ್ತೆರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಪರ್ಸ್ ರಿಮೈನಿಂಗ್ ಇದೆ. ಅಂದರೆ ಹದಿಮೂರು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಸಿಕ್ಸ್ ಓವರ್ಸೀಸ್ ಸ್ಲಾಟ್ ಇವರ ಹತ್ರ ಇನ್ನೂ ಇದೆ. ಇನ್ನು ಇನ್ನು L S G purse value ನೋಡೋದಾದರೆ ಹದಿನಾಲ್ಕು ಪಾಯಿಂಟ್ ಎಂಬತ್ತೈದು ಕೋಟಿ ರೂಪಾಯಿ ಇಟ್ಕೊಂಡವರು ಈ ಬಾರಿಯ ಡೇ ಟುಗೆ ಮೆಗಾ ಆಕ್ಷನ್ ಬರ್ತಾ ಇದ್ದಾರೆ. ಇನ್ನು ಹದಿಮೂರು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ನಾಲ್ಕು ಓವರ್ಸೀಸ್ ಸ್ಲಾಟ್ಸ್ ಕೂಡ ಇವರ ಹತ್ರ ಇನ್ನೂ ಇದೆ. ಇನ್ನು ಆರ್ ಸಿ ಬಿ ತಂಡದ ಪರ್ಸ್ ವ್ಯಾಲ್ಯೂ ನೋಡಿದ್ರೆ ಮೂವತ್ತು ಪಾಯಿಂಟ್ ಅರವತ್ತೈದು ಕೋಟಿ ರೂಪಾಯಿ ಇಟ್ಕೊಂಡವರು ಡೇ ಟು ಆಕ್ಷನ್ಗೆ ಬರ್ತಾ ಇದ್ದಾರೆ. ಅಂದರೆ ಹದಿನಾರು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಇನ್ನು ಐದು ಓವರ್ಸೀಸ್ ಸ್ಲಾಟ್ಸ್ ಕೂಡ ಇನ್ನು ಇವರ ಹತ್ರ ಇದೆ. ಇನ್ನು ಡಿ ಸಿ ನೋಡೋದಾದರೆ ಹದಿಮೂರು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಇಟ್ಕೊಂಡವರು ಈ ಬಾರಿ ಮೆಗಾ ಆಕ್ಷನ್ ಡೇ ಟುಗೆ ಬರ್ತಾ ಇದ್ದಾರೆ. ಇನ್ನು ಹನ್ನೆರಡು ಅವೈಲೇಬಲ್ ಸ್ಲಾಟ್ಸ್ ಇದ್ದರೆ ಅದೇ ಥರ ನಾಲ್ಕು ಓವರ್ಸೀಸ್ ಸ್ಲಾಟ್ಸ್ ಕೂಡ ಇಲ್ಲಿ ಉಳ್ಕೊಂಡಿದೆ. ಇದು ಏನಪ್ಪ ಅಂದರೆ ಎಲ್ಲ ತಂಡದ ಪರ್ಸ್ ರಿಮೈನಿಂಗ್ ವ್ಯಾಲ್ಯೂ ಅಂತ ಹೇಳ್ಬೋದು. ಡೇ ಟುಗೆ ಈ ಎಲ್ಲ ತಂಡಗಳು ಎಷ್ಟೆಷ್ಟು ಪರ್ಸ್ ಇಟ್ಕೊಂಡು ಬರ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.